ಗೈಸ್,
ಏ ನಮಸ್ಕಾರ ತಮ್ಮ, ಆಮೆ ಹಿಡ್ಕೊಂಡು ಎಲ್ಲಿ ಹೋಗತ್ತಿ ನೀನು?
ಇಲ್ಲಿ ಕೆರೆಲ್ ಬಿಡಕ್ ಬಂದಿದೀವಿ.
ಕೆರೆಗೆ ಯಾಕೆ, ಎಲ್ಲಿಂದ ತಂದೆ ಅದನ್ನ?
ಮೋರಿ ಸಿಕ್ತು, ಕೆರೆಲ್ ಬಿಡಕ್ ಬಂದಿದೀವಿ.
ಓ, ಮೋರೆಗಿದ್ರೆ ಅದು ಸ್ಮೆಲ್ಲಿಗೆ ಸತ್ತೋಗ್ಬಿಡ್ತೈತೆ, ಕೆರೆಗೆ ಸ್ವಾತಂತ್ರ್ಯವಾಗಿ ಜೀವನ ಮಾಡ್ಲಿ ಅಂತ ಹೇಳ್ಬಿಟ್ಟು ತರಕತ್ಯಾ, ಕೆರೆಗೆ ಹಾಕಕತ್ತೀಯ ಅದನ್ನ? ಅಬ್ಬಾ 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 ಅಬ್ಬಾ, ಎಂತ ಮನುಷ್ಯ ನಿಂದಲೇ, ದೇವ್ರಂತ ಮಕ್ಕಳ ಕಣ, ನಿಮ್ಮಂತ ಮಕ್ಕಳು ಬೇಕು ನಮ್ಮ ಕರ್ನಾಟಕಕ್ಕೆ ಆಕ್ಚುಲಿ ಆಯ್ತಾ. ದೇವ್ರ ಕಣ ನೀವು, ದೇವ್ರಂತ ಮಕ್ಕಳಪ್ಪ ನೀವು.
ನಾವೆಂತ ಸೂಳೆ ಮಕ್ಕಳು ನೋಡ್ರಿ, ನಾವೆಂತ ಸೂಳೆ ಮಕ್ಕಳು ನೋಡ್ರಿ.
ಆ ಏ ಇವಾಗ ದೇವ್ರಂತ ಮಕ್ಕಳಂತ ನೀನ್ ನೋಡೋದು ಸುಳ ಮಕ್ಕಳು ಅಂತಿಲ್ಲ. ಅಯ್ಯೋ ಹೋಗ್ಲಿ ಬಿಡು, ಅಲ್ಲಿ ಕೈಯಾಗ ಅದೇನು ಇಟ್ಕೊಂಡಿಲ್ಲ, ನಮ್ಮ ಜನಕ್ಕೆ ಸರಿ ಕಾಣವಲ್ತು, ಅದೇನು ಹೇಳು ಸ್ವಲ್ಪ.
ತುಣ್ಣೆ.
ಅಯ್ಯ ನಿನ್ನ ಎಂತ ಕೆಟ್ಟ ಹೊಲ್ಸ್ ಸುವರ್ ಇದ್ದಂಗಿದೆ ನೀನು. ಏ ಬೇಡ ಮಗಲೇ, ನೀನು ಬೇಡ. ಫ್ರೆಂಡ್ಸ್ ಬನ್ನಿ, ಇದೇ ಥರದ ಅದ್ಭುತ ಕಲಾವಿದರು, ಅದ್ಭುತ ಪ್ರತಿಭೆಗಳೆಲ್ಲ ಈ ವಿಡಿಯೋದಲ್ಲಿ ಇರ್ತಾರೆ. ಅವ್ರನ್ನೆಲ್ಲ ಚೆನ್ನಾಗಿ roast ಮಾಡಂತೆ. ವಿಡಿಯೋ ಫನ್ನಿ ಆಗಿರುತ್ತೆ, ಎಂಡೋರ್ಗೂ ನೋಡಿ. ನೀವು ಕನ್ನಡದಲ್ಲಿ ಲವ್ ಸ್ಟೋರಿಗಳಪ್ಪ ಅಂತಂದ್ರೆ ಮುಂಗಾರು ಮಳೆ, ಗಾಳಿಪಟ, ಈ ಥರ ದೊಡ್ಡ ದೊಡ್ಡ ಲವ್ ಸ್ಟೋರಿ, ಅದ್ಭುತವಾದ ಲವ್ ಸ್ಟೋರಿಗಳನ್ನ ಕೇಳಿರ್ತೀರ. ಆದ್ರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಕಿತ್ತೋದ್ ಲವ್ ಸ್ಟೋರಿ ಇದೆ. ಸೊ ಈ ಲವ್ ಸ್ಟೋರಿ ಹೆಸರು ಬಂದ್ಬಿಟ್ಟು ಕಿತ್ತೋದ್ ನನ್ನ ಮಕ್ಕಳ ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳ್ಬಿಟ್ಟು. ಬನ್ನಿ, ಇವ್ರ ಲವ್ ಸ್ಟೋರಿ ಏನಂತ ಕೇಳೋಣ, ಇವ್ರ ಸಮಸ್ಯೆ ಏನಂತ ಕೇಳೋಣ. ಹೇಳಪ್ಪ,
ಕಣ್ ಮುಂದೆ ಎಂತ ಚಂದ ಹುಡುಗಿಯರ ಬಂದ್ರು, ಆದ್ರ ನನ್ಗೆ ಇಷ್ಟ ಆಗಕಿ ನನ್ನಕ್ಕಿ ಮಾತ್ರ.
ಯಾವಾಗ ಹಾಕಿ?
ಕೈಯಾಗ ತಾಟ, ಕೈಯಾಗ ಬೂಟ.
ಅಯ್ಯೋ ಕೇಳ್ದ ಬೈ, ಯಾಕೆ ಹಂಗೆ ಬೈಯಾಕೈತೆ? ಅಯ್ಯ ನಿಮ್ಮ ಸಮಸ್ಯೆ ಬಗೆಹರಿಸ್ಬೇಕಂದ್ರೆ ಯಾರಂತ ಅಮ್ಮ ನೋಡ್ಬೇಕು. ಅಮ್ಮ ಸುಂದ್ರ ಯಾರು ತೋರ್ಸು.
ಏ ಮೊನ್ನೆ ಬಸ್ಸು ಕೊಟ್ಟೆ ಅನ್ನೋ ತುಣಿ ಓದಿಲ್ಲ.
ಆ ಏಮ್ಮ ಲೇ, ಏಮ್ಮ ತಲೆ ಸರಿಂಗಿಲ್ಲ ಲೇ.
ಏ ಹುಡುಗಿ, ನೀನು ಬಸ್ ಸ್ಟ್ಯಾಂಡ್ನಾಗ ಕುಂದಿರ್ತೀಯಲ್ಲ,
ಬಸ್ ಸ್ಟ್ಯಾಂಡಾಗ ಕಕ್ಕ ಕುಂತಾಳ. ಥೋ ಹೇಳಿಲ್ಲ ನೀ ಏಮ್ಮ ತಲೆ ಸರಿಂಗಿಲ್ಲ ಅಂತ ಹೇಳ್ಬಿಟ್ಟು. ಬಸ್ ಸ್ಟ್ಯಾಂಡಾಗೆಲ್ಲ ರೈಲ್ವೆ ಸ್ಟೇಷನ್ ಎಲ್ಲಿ ಬೇಕಾ ಕಕ್ಕ ಕುಂದಿರ್ತಾಳೆ ಏಮ್ಮ. ಥೋ ಇವಾಗ ಆಗಿದ್ದಾಯ್ತು ಹೋಗು, ಒಂದು ಕಸ್ಬಾರಿಗೆ ಒಂದಿಷ್ಟು ಮಣ್ಣು ತಗೊಂಡೋಗಿ ಬಸ್ ಸ್ಟ್ಯಾಂಡ್ ಕ್ಲೀನ್ ಬಳದ್ವಾ ಹೋಗು.
ಚಿಂತೆ ಮಾಡಬೇಡ.
ನಿಂದು ನಾನೇ ಚಿಂತೆ ಮಾಡಲಿ. ಏನಪ್ಪಾ ಅಂತಂದ್ರೆ ಬಸ್ ಸ್ಟ್ಯಾಂಡ್ ಎಲ್ಲರೂ ಜನ ಇರ್ತಾರಲ್ಲ, ನೀನು ಮಣ್ಣಾಕಿ ಕಸ್ಬಾರಿ ಇದ್ದಂದ್ರೆ ಕಕ್ಕ ಬಳಿತಿದ್ರೆ ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಸರಿ ಆಯಮ್ಮ ಫೋನ್ ಮಾಡಿ ಹೇಳ್ತೀನಿ ತಡಿ, ಈ ಥರ ಎಲ್ಲ ಬಸ್ ಸ್ಟ್ಯಾಂಡ್ ಗಿಸ್ ಸ್ಟ್ಯಾಂಡ್ ಕುಂದ್ರಕ್ಕೆ ಹೋಗ್ಬೇಡಮ್ಮ, ನರೇಂದ್ರ ಮೋದಿ ಬಾತ್ರೂಮ್ ಅವ್ರು ಕಟ್ಸ್ಯಾರ, ಇಲ್ಲಾಂದ್ರೆ ಎಲ್ಲ ಬೇಲೆ ಗಿಲ ಹೋಗಿ ಕುಂದ್ರ ಅಂತ ಹೇಳ್ಬಿಟ್ಟು ಹೇಳ್ತೀನಿ ತಡಿ. ಹಲೋ ಏನಮ್ಮ, ನಿಮ್ಮ ಬಾಯ್ ಫ್ರೆಂಡ್ ನೀನು ಕೊಡಬಾರ್ದು ಕಷ್ಟ ಕೊಡ್ತೀನಿ ನೋಡಮ್ಮ. ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಯಾಕೆ ಕಕ್ಕ ಮಾಡಕ್ ಹೋಗಿ ನೀನು?
ಏ ನನ್ನ ಲೇಖ ನೋಡಿಲ್ಲ ಹಡ್ಕ.
ಅದಕ್ಕ
ಏ ಮೊನ್ನೆ ಬಸ್ಸು ಕೊಟ್ಟೆ ಅನ್ನೋ ತುಣಿ ಓದಿಲ್ಲ ಮಗನೇ ಸುದೆ.
ಓ ಹಂಗೆಲ್ಲ ಭಯಬೇಡಮ್ಮ, ನಾನು ನಿನ್ಗೆ ಒಳ್ಳೇದು ಹೇಳಕ್ ಬರ. ಏ ಇನ್ನೊಂದು ಬಾಯ್ ನೀನು ಹೇಳಿದ್ರೆ ಗಾಬರಿ ಆಗ್ಬಿಡ್ತೀಯ. ಈಕಿನ ಇನ್ನೊಬ್ಬನ ಲವ್ ಮಾಡಕತ್ತ ನಾವಾಗೆ.
ಎಷ್ಟೇ ಧೈರ್ಯ ಇರಬೇಕು ನನಗೆ.
ಅಯ್ಯ ನಾನೇನು ಹೇಳ್ದೆ ಅದೇ ಹೇಳ್ತಾನೆ ಕೇಳಿ. ಹೇಳು ಮಂಜಣ್ಣ.
ಹೌದು, ಇಷ್ಟ ಬಿದ್ದದ್ದು ನಿಜ.
ನೋಡಿ ಇವಾಗ ಅರ್ಥ ಆಯ್ತಾ?
ಒಂದೇ ಸಮನೆ.
ಪಾಪ ನಮ್ಮ ಅಮಾಯಕ ಮಂಜಣ್ಣ ತಪ್ಪು ತಿಳ್ಕೊಂಬಿಟ್ಟಾನೆ, ಅವ್ರ ಹುಡುಗಿ ನೀವು ಮೋಸ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು. ಮಂಜಣ್ಣ, ನಿಮ್ಮ ಹುಡುಗಿಗೆ ಲವರ್ ಎಷ್ಟು ಜನ ಗೊತ್ತಾ?
ಸೂರ್ಯ ಒಬ್ಬ,
ಆಹಾ ಆಹಾ ಹೇಳು.
ಚಂದ್ರ ಒಬ್ಬ,
ಸೂರ್ಯ ಒಬ್ಬ ಚಂದ್ರ ಒಬ್ಬ ಗೊತ್ತು, ನಿಮ್ಮ ಹುಡುಗಿ ಲವರ್ ಎಷ್ಟು ಜನ?
ಈ ಮಂಜ ಒಬ್ನೇ ಒಬ್ನೇ ಒಬ್ನೇ.
ಅದೇ ನೋಡಿ ನೀನ್ ತಪ್ಪು ತಿಳ್ಕೊಂಡ್ರೆ. ನಿಮ್ಮ ಹುಡುಗಿ ನೀನು ಮೋಸ ಮಾಡತ್ತಾಳ ಮಂಜಣ್ಣ, ಇವ್ನು ಯಾವನೋ ಫಸ್ಟ್ ಲವರ್ ಅಂತ ನೋಡಾಕಿಗೆ.
ಏ ಲೂಸು.
ಅಯ್ಯೋ ನಿಜ ಮಂಜಣ್ಣ, ತಡೆ ಆಮ್ಗೆ ಕೇಳಬೇಕಾರೆ. ಏನಮ್ಮ ನಿನ್ಗೆ ಎಷ್ಟು ಜನ ಬಾಯ್ ಫ್ರೆಂಡ್ಸ್, ಒಬ್ರ ಇಬ್ರ?
33 ಹೇಳ್ಬಿಡು, 33 ಹೇಳ್ಬಿಡು.
ಆ ಅಲ್ಲೆಲ್ಲ 32. ನಿಮಗೆ ನೋಡ್ ಮಂಜಣ್ಣ, ನಿನ್ ಕತೆ ಮುಗಿತೀನ.
ಪ್ರೀತಿಯಲ್ಲಿ ಸುಖ ಉಂಟು, ಸ್ನೇಹದಲ್ಲಿ ಹಿತ ಉಂಟು, ತ್ಯಾಗ.
ಸರಿ ಸರಿ, ಇನ್ನು ಆಗಿದ್ದಾಯ್ತು, ಇನ್ನು ಹೋಲ್ ಬಿಡ, ಹೋದ್ರ ಹೋಯ್ತಾ ಹುಡುಗಿ. ಮಂಜಣ್ಣ ಏನ್ ಹೇಳ್ತಿ ಮತ್ತೆ?
ಇಷ್ಟ ಬಿದ್ದದ್ದು ನಿಜ, ಆದ್ರೆ ಬಲಾಂತದಿಂದ ಕಿತ್ಕೊಂಡ್ ಚಿನ್ನ ಅಭ್ಯಾಸ ಇಲ್ಲ, ಬಲಾಂತದಿಂದ ತಕೊಂಡ ಅಭ್ಯಾಸನೂ ಇಲ್ಲ. ಒಪ್ಕೊಂಡ್ರ ಓಕೆ, ಒಪ್ಕೊಂಡಿಲ್ಲ don't worry.
ಏ ಅಷ್ಟೇ ಬಾ, ಬೇಡ ಬೇಡ, ಇನ್ನು ಬಿಟ್ಟು ಬಿಡು, ಇನ್ನು ಅಷ್ಟೇ ಆಯ್ತಾ? ನೀನೇನ್ ಹೇಳ್ತೀಯಾ?
ಬಿಟ್ಟು ಇರೋಕ್ಕಾಗಲ್ಲ,
ಆ ಲೇ, ಹುಡುಗಿ ಅಂತ ಅಷ್ಟು ಬಾಯ್ ಫ್ರೆಂಡ್ ಇದ್ರಂತ ಗೊತ್ತಿದ್ರು ಮತ್ತೆ ಬರ್ತೇನೆ.
ನನಗೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ ಬಿಟ್ಟು ನನಗೆ.
ಅಲ್ಲಲ್ಲ, ಇದೇನ್ ಲೇ, ಅವ್ರಿಬ್ರು ಲಾಂಗ್ ಡ್ರೈವ್ ಕೂಡ ಹೋಗ್ಯಾರ ಲೇ, ಗಾಡಿ ನೋಡೋದು.
ಪ್ರೇಮಲೋಕದಿಂದ ಬಂದ ಪ್ರೇಮಳ ಸಂದೇಶ ಭೂ.
ಹಾ, ಇದೇ ಬುಲೆಟ್ ಗಾಡಿಗೆ ಅವ್ರಿಬ್ರು ಲಾಂಗ್ ಡ್ರೈವ್ ಹೋಗ್ಯಾರ. ಯಾವ ಊರಿಗೆ ಹೋಗ್ಯಾರ ಹೇಳಮ್ ಸ್ವಲ್ಪ.
ಗಡ್ಡೆ ಅರವಾಡೆ ಅಂಚನಾಳೆ ಅಳಗೊಂದ ದೋಕಲೆ ಹೊರವಾಳ ಐದ್ವ ರಾಮರೆಡ್ಡೆ ಗೊಡಗಂಡೆ ಗೋಡೆಟೆ ಹಲಗಡ್ಡೆ ಮಾತನಾಡ ಗೋಡರ ಗೊರಗೊಂಡ ಕನ್ನಡ ಬಳ್ಳಾಪುರ ಹಾಲ್ಗೊಮ್ಮ ದಲ್ಗುಡ್ಡ ಉರ್ದಂಗ.
ನೋಡಿ, ಇಷ್ಟೆಲ್ಲ ಹೋಗ್ಯಾರ ಅವ್ರು.
ಮಾಡ್ತೀರಾ ಸೂಳೆ ಮಕ್ಕಳ್ರ, ಎಷ್ಟೇ ಧೈರ್ಯ ಇರಬೇಕು ನನಗೆ ಟೋಲರ್ ಮಾಡಕ್ಕೆ ರಂಡಿ ಮಕ್ಕಳ್ರ.
ನಾನು ಒಬ್ರಿಗೆ ಮೋಸ ಮಾಡಿಲ್ಲ, ವಂಚನೆ ಮಾಡಿಲ್ಲ, ಇನ್ನ ನನಗ್ ಮೋಸ ಮಾಡ್ಯಾರ್ರಿ.
ಬೋಳಿ ಮಗ ನಮ್ಮ ಹುಡುಗಿಗೆ ಬೈಕ್ ಮೇಲೆ ಹಾಕೊಂಡು ಅಡ್ಡಾಡ್ತಾನಲ್ಲ, ನನಗೆ ಎಷ್ಟು ನೋವಾಗಬೇಕು.
ಹೌದೌದು, ಹೃದಯದಾಗ ಭಾರಿ ನೋವು ಆತತೆ. ಸಾರಿ ಸಾರಿ, ಹೃದಯದಾಗ ಭಾರಿ ನೋವು ಆತತೆ.
ಆಗಿದ್ದಕ್ಕೆ ನಾನು ಸುಮ್ಮನೆ ಬಿಡೋದಿಲ್ಲ ಅವನಿಗೆ.
ಸುಮ್ಮನೆ ಬಿಡೋದಂದ್ರೆ ಏನ್ ಮಾಡ್ತಿ?
ನಾನು ಬೈಕ್ ಮೇಲೆ ಇನ್ನೊಂದ್ಸಲ ಅಡ್ಡಾಡಿದ್ರೆ, ಹಾಕೊಂಡು ಅಡ್ಡಾಡಿದ್ರೆ ಅವನಿಗೆ ಸುಮ್ಮನೆ ಬಿಡೋದಿಲ್ಲ.
ನೋಡಪ್ಪ, ಅವ್ರು ಲಾಂಗ್ ಡ್ರೈವ್ ಎಲ್ಲೆಲ್ಲ ಹೋಗ್ಯಾರಂತೆ. ಸುಮ್ಮನೆ ಇವಾಗ ಏನ್ ಮಾಡಕ್ಕಾಗತ್ತೆ, ಬಿಟ್ಬಿಡು, ಏನ್ ಮಾಡ್ತೀವಾಗ?
ಇಲ್ಲ, ಕೊಚ್ಚ ಕೊಚ್ಚ ಹಾಕಿ ತುಂಡು ತುಂಡು ಮಾಡಿಬಿಟ್ಟೆ ಆ ಬೋಳಿ ಮಗನಿಗೆ.
ಆ ಇಲ್ಲ ಇಲ್ಲ ಇಲ್ಲ, ಏನೋ ಡಿಫ್ರೆನ್ಸ್ ಐತಲ್ಲ ಇದು. ಅದಕ್ಕೆ ನಮ್ಮ ಮಂಜಣ್ಣ ಒಂದ್ ತಿಂಗಳಿಂದ ಕಾಣವಲ್ಲ ಕೊಂಡಿಗೆ.
ಇವತ್ತಿನವರೆಗೂ ನಾನ್ ಮಾಡಿರೋ ಕೊಲೆ ಸುಲಿಗೆಗೆ ಯಾವುದೇ ಸಾಕ್ಷ್ಯ ಆಧಾರಗಳಿಲ್ಲ.
ಹಾ, ಮುಚ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಸರೆಂಡರ್ ಆಗ್ಬಿಡು. ಇಲ್ಲಪ್ಪ ಅಂದ್ರೆ ನಿನಗೆ ಐತ್ ನೋಡು ಮತ್ತೆ.
ಈ ಕೊಲೆ ನಾನು ಒಪ್ಕೊಂಡ್ರೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಪರೇಟ್ ಆಗಿ ಫೈಲ್ ಓಪನ್ ಮಾಡಿ ಸ್ಲೇಟ್ ನ ಕೈ ಕೊಟ್ಟು ಫೋಟೋ ತೆಗಿತಾರೆ.
ಬರೀ ನಿನ್ ಸ್ಲೇಟ್ ಇಡ್ಸೋದಲ್ಲ, ಲಾಟಿಗೆ ಎಣ್ಣೆ ಹಚ್ಚಿ ಪಚಕ್ ಅನ್ಸ್ತಾರೆ ಒಳಕ್ಕೆ. ಇವ್ನ್ಯಾವ ಯಪ್ಪೋ, ಇದ್ರ ನಾನ್ ಬುಕ್ ಆಗ್ಬಿಟ್ರೆ ಮತ್ತೆ ನನ್ನ ಏನಾರ ಮಾಡಂಗಿದ್ರೆ ನೀವು ಏನೇನು ಮಾಡ್ಕ್ಯಾರಪ್ಪೋ. ನಮಸ್ಕಾರ ನಿಮ್ಗೆ ಒಂದು ದೊಡ್ಡ ಇವ್ರ ಕಾಟ ಇಲ್ಲಿಗೆ ಎಂಡ್ ಆಯ್ತಪ್ಪ ಅಂತಂದ್ರೆ ಇಲ್ಲಿ ಬಂದು ಇನ್ನೊಂದು ಹೊಸ ಪ್ರತಿಭೆ ಬಂದ್ಬಿಟ್ಟಿದೆ. ಇವ್ರ ಕಿರಿಕಿರಿ ಏನಂತ ಹೇಳ್ಬಿಟ್ಟು ಕೇಳೋಣ. ಹೇಳಕ್ಕೆ ಏನ್ ಪ್ರಾಬ್ಲಮ್ ನಿಮ್ಗೆ?
ಬೆಳಗ್ಗೆ ಎಂತ ಕೆಲಸ ಮಾಡೋರು ನೋಡು ಜನ.
ಬೆಳಗ್ಗೆ ಬೆಳಗ್ಗೆ ಏನ್ ಮಾಡ್ತಾರಕ್ಕ? ಬಾತ್ರೂಮ್ ಮಾಡಕ್ ಹೋಗಿರ್ತಾರೆ ಅಷ್ಟೇ.
ಏನ್ ಅನ್ಸಲ್ವಾ?
ಏ, ಅದಕ್ಕೆ ಏನ್ ಅನ್ಸ್ಬೇಕಕ್ಕ? ಬಾತ್ರೂಮ್ ಎಲ್ಲರಿಗೂ ಬರ್ತದೆ, ನನಗೆ ಬರ್ತತೆ, ನಿನಗೆ ಬರ್ತತೆ, ಎಲ್ಲರಿಗೂ ಬರ್ತತೆ, ಮಾಡ್ತಾರೆ. ಅದಕ್ಕೆ ಏನ್ ಅನ್ಸ್ಬೇಕು?
ಯಾರದು ನಮ್ಮ ಗಿಡದಲ್ಲೆಲ್ಲ ಹೂವು ಕಿತ್ಕೊಂಡು ಹೋಗಿದ್ದು? ನಿಮ್ ಗಿಡದಲ್ಲಿ ಹಂಗೆ ಬಂದು ಹೂವು ಕಿತ್ಕೊಂಡು ಹೋಗ್ತೀನಿ ನಾನು.
ಓ, ಹೂವ ಕಿತ್ಕೊಂಡು ಹೋಗ್ಯಾರಾ?
ನೋಡ್ ಬರ್ರಿ ಅಲ್ಲಿ ಎಂತ ಎಲ್ಲ ನೋಡು, ಗಿಡ ಗಿಡ ಖಾಲಿಯಾಗಿ ಬಿದ್ದೈತೆ.
ಕೇಳಿಲ್ಲ ಅಂದ್ರೆ ಏನ್ ಮಾಡೋದು ಹೇಳಿ?
ಯಾರು ಕಿತ್ಕೊಂಡು ಹೋಗಿದ್ದು ಹೂವನ? ನನ್ಗೆ ಅವೆಲ್ಲ ಗೊತ್ತಿಲ್ಲ. ನಾನು ಏಕ್ ಮಾರ್ ದೋತು ಕಡೆ ಅಷ್ಟೇ. ಕೊಟ್ರೆ ಕೊಬ್ಬರಿ ಮಿಠ ಆಗ್ಬೇಕು, ಬಿಟ್ರೆ ಬಿಸ್ಕೆಟ್ ಆಗ್ಬೇಕು.
ನಾವು ಮಳ್ಳಿ.
ಹೂವಗಳು ಹೆಂಗ್ ಕಿತ್ಕೊಂಡು ಹೋಗಿದ್ರು ತಗ ಬಂದು ಹಂಗೆ ಆ ಗಿಡಕ್ಕೆ ಅಂಟಿಸಿದ್ರೆ ಸರಿ.
ಆ ಹೂವುಗಳು ತಗೊಂಬಂದು ಅಂಟಿಸ್ಬೇಕಾ? ಇಲ್ಲ, ಸೂಜಿ ಥರ ಕೊಟ್ಬಿಡು, ಹೊಲ್ದು ಬಿಡ್ತೀವಿ.
ಫ್ರೆಂಡ್ಸ್, ಇವ್ರ ಕಾಟ ನನ್ನ ಕೈಯಲ್ಲಿ ತಡೆಯೋಕ್ಕಾಗ್ತಿದ್ದಿಲ್ಲ. 3 ತಿಂಗಳಿಂದ ನೋಡ್ತಿದ್ದೀನಿ, ಇನ್ಸ್ಟಾಗ್ರಾಮ್ ತುಂಬ ಇವರೇ ತುಂಬ್ಕೊಂಬಿಟ್ಟಾರೆ. ಏ ಅಪ್ಪ ಕಿಟಿ ಕಿಟಿ ಮಾಡ್ತಾರೆ. ಇವ್ರ ಮೇಲೆ ಒಂದು ಕೇಸ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಕುಡುಪ್ಲಿ ವಕೀಲರು ಸರ್ ಹತ್ರ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ. ಅವ್ರು ನೋಡಿದ್ರೆ ಕೇಸ್ ಬಗ್ಗೆ ತಲೆನೇ ಕೆಡ್ಸ್ಕೊತಿಲ್ಲ. ಸರ್, ಈ ಕೇಸ್ ಬಗ್ಗೆ ಸ್ವಲ್ಪ ತಲೆ ಕೆಡ್ಸ್ಕೊರಿ ಸರ್. ಯಾಕೆ ಸರ್ ನೀವು ತಲೆನೇ ಕೆಡ್ಸ್ಕೊತಿಲ್ಲ?
ಟೈಮ್ ಇಲ್ಲಪ್ಪ, ಟೈಮ್ ಇಲ್ಲದಾಗ ಏನ್ ಮಾಡ್ಲಿ ನಾನು? ಕೋರ್ಟ್ ಕೇಸ್ ಭಾಳ ಅದಾವು.
ಸರ್, ನಿಮ್ಮ ಕೈ ಮುಗಿತೀನಿ ಸರ್, ಫಸ್ಟ್ ಈ ಕೇಸ್ ಬಗ್ಗೆ ತಲೆ ಕೆಡ್ಸ್ಕೊರಿ ಸರ್. ಯಮನ್ ಒದ್ದು ಒಳಗೆ ಹಾಕ್ರಿ ಸರ್. ಇಂಥವ್ರು ಸುಮಾರು ಜನ ಇದ್ದಾರೆ ಸರ್, ಇವರೆಲ್ಲ ಹಿಡ್ಕೊಡ್ತೀನಿ. ಫಸ್ಟ್ ಯಮನ್ ಒದ್ದು ಹೊರಗೆ ಹಾಕ್ರಿ ಸರ್.
ಇಲ್ಲ ಅಂದ್ರೆ ರೌದ್ರವ್ ತರ ನೋಡ್ತೀರಾ.
ನೋಡ್ರಿ ಸರ್ ಹೆಂಗೆ ಎದುರ್ಸಕತ್ತಳೆ ಯಮ್ಮ.
ರುಂಡ ಚಂಡ ಆಡಿಬಿಡ್ತಾನೆ ಭ್ರಷ್ಟರು ಏನ್ರ ಬಂದ್ರ, ನನ್ ಕೊಲ್ಲಾಕ್ ಬಂದ್ರ.
ಏ ಅಕ್ಕ, ಮುಗೀತ್ ನಿನ್ನ ಕತೆ, ಇನ್ನ ಹೋಗಿ ನಾನು ನಿನ್ನ ಸೀದಾ ಜೈಲಿಗೆ ಹೋಗ್ಬೇಕಿನ್ನ. ನಮ್ಮ ಕುಡುಪ್ಲಿ ವಕೀಲರ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ.
ಯಾರದು ನಮ್
ನೋಡ್ರಿ ವಕೀಲರೇ, ಅವ್ರು ನಿಮ್ಮನ್ನೇ ಯಾರಂತ ಕೇಳ್ತಿದ್ದಾರೆ.
ನಾಳೆ ರೈತರು ನಾವ.
ರೈತ ರೈತ ನಮ್ ದೇಶದ ಬೆನ್ನೆಲುಬು, ಅದೆಲ್ಲ ಪುಸ್ಕದ ಬದ್ನೆಕಾಯಿ ಅಷ್ಟೇನೆ.
ನೀವಷ್ಟೇ ಈ ಭಾರತ ನೆಲದಲ್ಲಿ ಪವಿತ್ರವಾಗಿರ್ರಿ. ನಾವೆಲ್ಲ ಕೆಟ್ಟ ಕೀಲ್ ಸೇರಿದ ಸ್ವಯಂ ಮಕ್ಕಳು ನಮ್ಮನ್ನು ಕೊಲ್ರಿ.
ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದ್ ಎದೆಗೋದ್ರಂತೆ, ಹಂಗಾಯ್ತು.
ಏ ಕುಡುಪ್ಲಿ ವಕೀಲ್ರೆ, ನೋಡ್ರಿ ನಿಮ್ಗೆ ಎಂತೆಂತ ಮಾತಲ್ಲ ಅಯ್ಯಮ್ಮ. ಇನ್ನು ನಿಮಗೆ ಬಿಟ್ಟಿದ್ದು ಆಯಮ್ ಬಿಟ್ಟಿದ್ದು ನೀವು ಏನು ಮಾಡ್ತಾರ ಮಾಡ್ಕ್ಯಾರಪ್ಪು.
ಅವ್ರ ಮನೆಗೆ ಹೋಗಿ ಟಿಕಣಿ ಹಾಕ್ತಾನೆ, ರಾತ್ರಿ ಎಲ್ಲ ಅಲ್ಲೇ ಬಾಗಲ ಮಕ್ಕಂತಾನೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವಿಡಿಯೋ ತುಂಬ ಫನ್ನಿ ಆಗಿದೆ ಅಂತ ಅನ್ಕೋತೀನಿ. ಇದನ್ನು ಯಾರನ್ನೂ ಹರ್ಟ್ ಮಾಡೋಕೆ ಮಾಡಿಲ್ಲ, ಜಸ್ಟ್ ಇದನ್ನ ಒಂದು ಫನ್ ಕ್ರಿಯೇಟ್ ಮಾಡೋಕೆ ಮಾಡಿರೋದು ಅಷ್ಟೇ. ದಯವಿಟ್ಟು ಯಾರಾದರೂ ಹರ್ಟ್ ಆಗಿದ್ರೆ ಕ್ಷಮಿಸ್ಬಿಡಿ. ಆ್ಯಂಡ್ ಇನ್ನೊಂದು ಮುಂದಿನ ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ಬಂದ್ಬಿಟ್ಟು 5000 ಲೈಕ್ಸ್ ಟಾರ್ಗೆಟ್ ಇಡ್ತಾ ಇದ್ದೀನಿ. ಆ್ಯಂಡ್ ಏನಾದರೂ ವಿಡಿಯೋದಲ್ಲಿ ಇನ್ನೂ ಇಂಪ್ರೂವ್ಮೆಂಟ್ ಬೇಕಪ್ಪ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಇಂಪ್ರೂವ್ಮೆಂಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ತಪ್ಪದೆ ಲೈಕ್ ಮಾಡಿ ಹೋಗಿ ಪ್ಲೀಸ್. Thank you.